ಬಯಲು ಬಂಗಲೆ, ಆತ್ಮದ ಕಣ್ಣೋಲೆ. ರಾತ್ರಿ 12 ಗಂಟೆ. ಗಾಳಿ ಭಯಾನಕವಾಗಿ ಊದುತ್ತಿತ್ತು. ಹಳೆಯ ಬಂಗಲೆಯ ಕಿಟಕಿಗಳು ಜೋರಾಗಿ ಅಲೆಯುತ್ತಾ ದಪ್ಪ ದಪ್ಪಾಯಿ ಅಬ್ಬರಿಸುತ್ತಿದ್ದವು. ಅನುಷ್ ಅಧ್ಯಯನಕ್ಕಾಗಿ ಹೊಸ ಊರಿಗೆ ಬಂದ ವಿದ್ಯಾರ್ಥಿ ಊರಿನ ಹೊರವಲಯದ ಹಳೆಯ ಬಂಗಲೆಯಲ್ಲಿ ವಾಸಕ್ಕೆ ಇಳಿದ. ಆ ಮನೆ ಬಗ್ಗೆ ಹಳ್ಳಿಯವರು ಒಂದೇ ಮಾತು ಹೇಳುತ್ತಿದ್ದರು. ಅಲ್ಲಿ ಇರುತ್ತೇವೆ ಎನಿಸಿದರೂ ಅಲ್ಲೊಬ್ಬರು ನಮ್ಮನ್ನು ನೋಡುತ್ತಲೇ ಇರುತ್ತಾರೆ. ಅನುಷ್ ಈ ಮಾತುಗಳಿಗೆ ಅಷ್ಟಾಗಿ ಪ್ರಾಮುಖ್ಯತೆ ಕೊಟ್ಟಿರಲಿಲ್ಲ. ಆದರೆ ಮೊದಲ ರಾತ್ರಿ ಗಾಳಿಯಲ್ಲೊಂದು ಮುಸುಕಿನ ನಗುವಿನ ಸ್ಪಷ್ಟ ಧ್ವನಿ. ಅವನ ಬೆನ್ನು ನಡುಗಿತು. ಮಧ್ಯರಾತ್ರಿ 3 ಗಂಟೆ. ಕೆಳಮಾಡಿಯಲ್ಲಿ ಯಾರೋ ನಡೆಯುವ ಶಬ್ದ. ಟಕ್ ಟೆಕ್, ಟಕ್ ಟೆಕ್. ಅನುಷ್ ಧೈರ್ಯವಿಟ್ಟು ಕೆಳಗೆ ಇಳಿದ. ಅಲ್ಲಿ ಯಾವುದೂ ಇರಲಿಲ್ಲ, ಆದರೆ ಮನೆಯ ಗೋಡೆಯ ಮೇಲೆ ಜಾಡುಗಳು ಮಾತ್ರ ಚಿಕ್ಕದಾಗಿ ಕಾಣಿಸುತ್ತಿದ್ದವು. ಅವನು ಭಯ ಪಡದೆ ಮರಳಿ ಮೇಲಕ್ಕೆ ಹೋದ. ಮೂಡಿ ಬಾಗಿಲು ಒಮ್ಮೆಲೇ ತಟ್ಟನೆ ಬಿದಿಯಿತು. ಕಿಟಕಿಯ ಮೇಲೆ ಅಜಾಗರೂಕವಾಗಿ ನೋಡುವ ಕೆಂಪು ಕಣ್ಣುಗಳ ಛಾಯೆ. ಅನುಷ್ ಮೊಬೈಲ್ ಟಾರ್ಚ್ ಆನ್ ಮಾಡಿದ. ಆಗಲೇ ಒಂದು ಶಬ್ದ ಬಂತು, ನೀನು ಈ ಮನೆಯ ಅತಿಥಿ ಅಲ್ಲ. ಅವನ ಮೊಬೈಲ್ ಸ್ವಯಂಚಾಲಿತವಾಗಿ ಆಫ್ ಆಯಿತು. ಅವನ ಹೃದಯ ಜೋರಾಗಿ ತಡಿತ ಹೊಡೆತ. ಗೋಡೆಯ ಮೇಲೊಂದು ಭಯಾನಕ ಮುಖ ಮೂಡಿಬಂದಿತ್ತು. ಆತ್ಮದ ಕಣ್ಣುಗಳು ಅವನನ್ನು ಪಿಸುಮಾತಿನಿಂದ ಹಿಂಬಾಲಿಸುತ್ತಿದ್ದವು. ಅವನು ತಕ್ಷಣ ಬಾಗಿಲು ತೆರೆದು ಓಡಲು ಹೋದ. ಆದರೆ ಬಾಗಿಲು ಈಗ ತಾನೇ ಲಾಕ್ ಆಗಿತ್ತು. ಆಳವಾದ ಉರಿಯುವ ಕಣ್ಣುಗಳು ಅವನ ಮುಂದೆ ಕಾಣಿಸಿಕೊಂಡವು. ಅವನು ಕಿರುಚಿದ. ಆದರೆ ಅವನ ಕೈಯಲ್ಲಿ ಗಾಳಿಗಿಂತ ಬೇರೆ ಏನೂ ಇರಲಿಲ್ಲ. ನಾಳೆಯವರೆಗೆ ಅನುಷ್ ಬಂಗಲೆಯಲ್ಲಿ ಉಳಿದಿದ್ದಾನೋ ಇಲ್ಲವೋ ಯಾರಿಗೂ ಗೊತ್ತಿಲ್ಲ. ನೀವು ಈ ಮನೆ ನೋಡಿದ್ದೀರಾ? ಇನ್ನೂ ಒಳಗೆ ಹೋಗಲು ಧೈರ್ಯವಿದೆಯಾ?